ನರಿಯಂದಡ ಗ್ರಾಮ ಪಂಚಾಯಿತಿಯ ಕೆ ಡಿ ಪಿ ಸಭೆಯು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕೋಡಿರ ವಿನೋದ್ ನಾಣಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪಂಚಾಯಿತಿ ಸಭಾಂಗಣದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮದಲ್ಲಿರುವ ಸಮಸ್ಯೆಗಳನ್ನು ಸರಿಪಡಿಸಬೇಕೆಂದು ಪಂಚಾಯಿತಿ ಸದಸ್ಯರು ಅಧಿಕಾರಿಗಳನ್ನು ಒತ್ತಾಯಿಸಿದರು. ಗ್ರಾಮದ ವಿದ್ಯುತ್ ಸಮಸ್ಯೆ ಬಗ್ಗೆ ಗ್ರಾಮ ಪಂಚಾಯಿತಿ ನಿಕಟಪೂರ್ವ ಅಧ್ಯಕ್ಷ ರಾಜೇಶ್ ಅಚ್ಚಯ್ಯ ಮಾತನಾಡಿ, ಮುಂದಿನ ಗ್ರಾಮಸಭೆಯ ಮುಂಚಿತವಾಗಿ ಚೆಸ್ಕಾಂ ಇಲಾಖೆಯ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕು. ಮಳೆಗಾಲಕ್ಕೂ ಮುಂಚಿತವಾಗಿ ಮರದ ಕೊಂಬೆ ಕಡಿದು ವಿದ್ಯುತ್ ಅಡಚಣೆಯಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಅಧಿಕಾರಿಗಳಿಗೆ ಒತ್ತಾಯಿಸಿದರು.
ಯಾವುದು ಫಾಲ್ಟ್ ಹುಡ್ಕಕ್ ಕಷ್ಟ, ಫಾಲ್ಟ್ ಹುಡ್ಕಕ್ ಈಸಿ ಅದು ಇದ್ರೆ.
ಇಲ್ಲ, ಈಸಿ ಓಪನ್ ಮಾಡಕ್ ಇದ್ರೆ ಈಸಿ ರೆಡಿ ಮಾಡ್ತಾ ಇಲ್ಲ
ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಸಿ ಪಿ ತೋಟದಲ್ಲಿ ಮರ ಬಿದ್ದಿದ್ದಕ್ಕೆ ನಾವೆಲ್ಲ ಯಾಕೆ ಸರ್ ಕತ್ಲಲ್ಲಿ ಮಲಗಬೇಕು? ಒಂಬತ್ತು ಗಂಟೆಗೆ ಹೋದ್ರೆ ಆಯ್ತು, ಮಾರನೇ ದಿನ ಮರ ಸಿಗೋ ಗಂಟ ಸಿಗೋದಿಲ್ಲ. ನಮ್ಮ ಪಾಡ ನೀವು ಇಲ್ಲಿಗೆ ತೆಗೆದ್ರೆ ಬರೀ ಎಲೆಕ್ಟ್ರಿಸಿಟಿ ಮಾತ್ರ ಪ್ರಾಬ್ಲಮ್ ಅಲ್ಲ, ವಾಟರ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಈಗ ನಾವು
ಒಂದು ದಿನ ರಾತ್ರಿ ನೀವು ಕಟ್ ಮಾಡಿದಾಗ ಮಾರನೇ ದಿನ ಕರೆಂಟ್ ಬರಕ್ ಮಧ್ಯಾಹ್ನ ಆದಾಗ ನಾವು ಅದು ರಿಕವರಿ ನಿಮ್ಗೆ ಹೆಂಗ್ ನೋಡಿ ವೋಲ್ಟೇಜ್ ಒಂದ್ ದಿನ ಕಟ್ ಮಾಡಿದ್ರೆ ರಿಕವರಿಗೆ ನೀವು ಪಾರ್ಟ್ ಪಾರ್ಟ್ ಮಾಡ್ತಿರಲ್ಲ, ಅದನ್ನ ಬ್ಯಾಲೆನ್ಸ್ ಮಾಡಕ್ ಅಷ್ಟು ಕಷ್ಟ ಇಲ್ಲಿ. ಒಂದ್ ಕಡೆ ನೀರ್ ಬಂದಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಬೈತಾರೆ, ಇನ್ನೊಂದ್ ಕಡೆ ಬಂದಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಬೈತಾರೆ. ನಾವು ಹೆಂಗಾಗ್ಬಿಟ್ಟಿದ್ವಿ, ಚೆಂಡು ತರ ಆಗ್ಬಿಟ್ಟಿದೀವಿ ಎಲ್ಲರಿಗಿಂತ ಬೈಸ್ಕೊಳಂಗೆ. ನಾವು ಬರೀ ನಿಮಗೆ ಮಾತ್ರ ಬೈತೀವಿ, ಆದ್ರೆ ನಮಗೆ ಎಲ್ಲ ಇದರಿಂದ ನೀರು ಕರೆಂಟು ಎಲ್ಲೋ ನೀವು ಬಂದ್ಮೇಲೆ ಅಂತ ಒಂದು ಕರೆಂಟೇ ಇಲ್ಲ ಅಂತ ಹೇಳಿ. ಸರ್ ನಿಮ್ಮಲ್ಲಿ ಬಡ್ಜೆಟ್ ಇರ್ತದಲ್ಲ ಸರ್, ಈಗ ಅದು ಚೆನ್ನಾಗಿ.
ಇದಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದ ಮೂರ್ನಾಡು ಚೆಸ್ಕಾಂ ಅಭಿಯಂತರ ತೇಜ ಅವರು, ಗ್ರಾಮದಲ್ಲಿರುವ ವಿದ್ಯುತ್ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸಲಾಗುವುದೆಂದು ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ವಿರಾಜಪೇಟೆ ಸಹಾಯಕ ಪೊಲೀಸ್ ಅಧಿಕಾರಿ ಬಿಕೆ ಮೋಹನ್, ಚೆಯ್ಯಂಡಾಣೆ ಪ್ರಾಥಮಿಕ ಶಾಲೆಯ ದುರಸ್ತಿ ಬಗ್ಗೆ ಮುಖ್ಯ ಶಿಕ್ಷಕಿ ಪ್ರೇಮಾ ಕುಮಾರಿ ಸಭೆಯಲ್ಲಿ ಅಧಿಕಾರಿಗಳ ಗಮನ ಸೆಳೆದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ, ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಮತ್ತಿತರರು ಉಪಸ್ಥಿತರಿದ್ದರು.
ಹೇಳಿದೀವಿ, ಕಡಂಗದಲ್ಲಿ ಟ್ರಾಫಿಕ್ ಪ್ರಾಬ್ಲಮ್, ಎರಡೂ ಕಡೆ ಪಾರ್ಕಿಂಗ್ ಮಾಡ್ತಾರೆ. ಆ ಪಾರ್ಕಿಂಗ್ ಮಾಡೋ ಜಾಗಕ್ಕೆ ನೀವೊಂದು ಹೋಮ್ ಗಾರ್ಡ್ ಆದ್ರೂ ಕಳ್ಸ್ಕೊಡಿ, ಒಂದು ಸ್ವಲ್ಪ ದಿವಸಕ್ಕಾದ್ರೂ ಒಂದು ಟ್ರಯಲ್ ಕೊಡಿ. ನಾವು ಏನಾದ್ರು ಪಾರ್ಕಿಂಗ್ ಕೇಳಿದ್ರೆ ಅಲ್ಲಿಂದ ಒಂದು ದೊಡ್ಡ ಲಿಸ್ಟೇ ಬಂತು ನಮಗೆ, ಇಪ್ಪತ್ತೈದು ಬ್ಯಾರಿಕೇಡ್ ಕೊಡಿ, ನೂರು ಇದು ಮಾಡ್ಕೊಡಿ, ಸೂಚನಾ ಫಲಕ ಕೊಡಿ. ಅದೇ ಅಲ್ಲಿ ಏನಂತಂದ್ರೆ ನೀವು ಈಗ ನಾವು ನೋಡಿದ್ವಿ ಹಳೆ ಮೂರು ಎಸ್ ಎಸ್ ಗಳ ಇರ್ಬೇಕಾದ್ರೆ ಅವ್ರು ಬರ್ಬೇಕಾದ್ರೆ ಆ ಸಿಸ್ಟಮ್ ಅಲ್ಲಿ ನಿಲ್ತಾ ಇತ್ತು, ಜೀಪ್ ಕಾಣ್ಬೇಕಾದ್ರೆ ನಿಲ್ತಿತ್ತು. ಈಗಂದ್ರೆ ಒಂದು ಲಿಂಕೆ ತಪ್ಪೋಗಿದೆ.
ನೀವು ಬೋರ್ಡ್ ಹಾಕಿ ಒಂದೊಂದು ಸೈಡ್ಗೆ ಹದಿನೈದು ದಿವಸ, ಈ ಸೈಡ್ ಹದಿನೈದು ದಿವಸ.
ಅದನ್ನ ಬೋರ್ಡ್ ಕೊಡ್ತೀವಿ. ಈಗ ಬೋರ್ಡ್ ಒಂದು ಅವಶ್ಯಕತೆ ಇರೋದು ಏನೊಂದು ಒಂದು ಹತ್ತು ಬೋರ್ಡ್ ಅಂತಂದ್ರೆ ಓಕೆ. ನೀವು ಕೇಳಿದ್ರಲ್ಲಿ ಇಷ್ಟು ಬ್ಯಾರಿಕೇಡ್ ಇಷ್ಟು ಅಂತಂದ್ರೆ ಅದೇ ನಮಗೆ ಒಂದು ಎರಡು ಮೂರು ಲಕ್ಷ ಬರುತ್ತೆ.
ಫಸ್ಟ್ ಇವಾಗ ಬೋರ್ಡ್ ಮಾಡಿಸಿ.
ಸದ್ಯಕ್ಕೆ ನಾವು ಬೋರ್ಡ್ ಮಾಡಿ ಕೊಡ್ತೀವಿ. ನೀವು ಅದಕ್ಕಿಂತ ಮೊದಲು ಏನ್ ಮಾಡ್ಬೇಕಂದ್ರೆ ಅಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆಸಿ, ಆಟೋ ಸ್ಟ್ಯಾಂಡ್ ಮಕ್ಕಳು ಮತ್ತೆ ಅಲ್ಲಿ ಇರುವಂತ ಕರೆದ್ಬಿಟ್ಟು ಯಾವ ರೀತಿ ಮಾಡ್ಬೇಕು, ಎಲ್ಲೆಲ್ಲಿ ಆಗ್ಬೇಕಂತೇಳಿ ಅಲ್ಲಿ ಬೋರ್ಡ್ ಕೊಡ್ತೀವಿ ನಾವು. ಅದೊಂದು ವ್ಯವಸ್ಥೆ ಆಗ್ಬೇಕು ಪಾರ್ಕಿಂಗ್. ಮತ್ತೆ ರಾತ್ರಿ ಬೀಟ್
ಬರ್ತಾರೆ, ಜೀಪಲ್ಲಿ ಬರ್ತಾರೆ.
ಬರ್ತಾರೆ. ಈಗ ಮೊನ್ನೆ ನೋಡಿ, ಮೊನ್ನೆ ಒಂದು ಕಳವಾಯ್ತು, ಒಂಬತ್ತು ಗಂಟೆಗೆ ಏಳು ಗಂಟೆಗೆ ಒಂದಾಯ್ತು ಅಲ್ವಾ?
ಬರ್ತಾರೆ. ಹಾ, ಹೌದು.
ಅದನ್ನ ಸ್ವಲ್ಪ ಜಾಸ್ತಿ ಮಾಡ್ಬೇಕು. ಒಂದು ಆಟೋ ವೆಹಿಕಲ್ ಮತ್ತೆ ಏನೇನ ಸ್ಕೂಟರ್ ಬೈಕ್ ಓಡಿಸ್ತಾರೆ, ತಪಾಸಣೆ ಕರೆಕ್ಟ್ ಆಗಿ ಆಗ್ಬೇಕು. ಯಾರ್ಯಾರಂತಾನೆ ಗೊತ್ತಿಲ್ಲ.
ಆಗಲ್ಲ, ನಾವು ಮೊನ್ನೆ ಮೀಟಿಂಗ್ ಮಾಡಿದ್ದಾರೆ ಅಲ್ಲಿ. ಎಸ್ I ಮೀಟಿಂಗ್ ಮಾಡಿದ್ದಾರೆ ಅಂತ.
ಆ ಮೀಟಿಂಗ್ ಮಾಡಿ ಅಲ್ಲಿಗೆ ಬರ್ತೀನಿ ನಾನು, ಅಲ್ಲಿಗೆ ಬರ್ತೀನಿ. ಮೀಟಿಂಗ್ ಮಾಡಿದ್ರು, ಯಾರೋ ಒಂದು ಗ್ರಾಮ ಸಭೆ, ಗ್ರಾಮಸ್ಥರಿಗೂ ಅಲ್ಲ ಗ್ರಾಮ ಪಂಚಾಯತಿಗೆ ಯಾವ ಮಾಹಿತಿ ಇಲ್ಲ. ಏನ್ ಮಾಡಿದ್ರಿ ಮಾಹಿತಿ? ಬಂದು ಆಟೋ ಮಕ್ಕಳನ್ನ ಇಟ್ಕೊಂಡ್ರೆ ಸುರಕ್ಷಾ.